Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಇವಾಗ ಬಂದಿರೋದು guli guli shankara ಅಂತ. ಇದು ಶಿವಮೊಗ್ಗದಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, guli guli shankara ಅಂತ. ತುಂಬಾ ಫೇಮಸ್ ಇದೆ ಈ ದೇವಸ್ಥಾನ. ಇಲ್ಲೊಂದು ಕೆರೆ ಇದೆ, ಎಲ್ಲ ಊರಲ್ಲೂ ಕೆರೆ ಇರುತ್ತೆ. ಆ ಕೆರೆ ನೀರನ್ನ ಕೃಷಿಗೆ ಮತ್ತೆ ಕುಡಿಯೋಕ್ಕಂತ ಬಳಸ್ತಾರೆ. ಬಟ್ ಈ ಕೆರೆಯಲ್ಲಿ ಅಂಥದ್ದು ಏನು ವಿಶೇಷತೆ ಅಂದ್ರೆ, ಇದಕ್ಕೆ ಮ್ಯಾಜಿಕ್ ಕೆರೆ ಅಂತ ಹೇಳ್ತಾರೆ. ಇಲ್ಲಿನ ನೀರಿಗೆ ಔಷಧಿ ಗುಣ ಇದೆ. ಎಲ್ಲೂ ವಾಸಿ ಆಗದಿದ್ದ ಕಾಯಿಲೆ ಇಲ್ಲಿ ವಾಸಿ ಆಗತ್ತಂತ ಈ ನೀರಲ್ಲಿ. ಬನ್ನಿ, ಯಾವ ರೀತಿ ಇದೆ ಕೆರೆ ಮತ್ತೆ ದೇವಸ್ಥಾನ ನೋಡೋಣ ಬನ್ನಿ.
ನನ್ನ ಹೆಸರು ವೆಂಕಟೇಶ, ಇಲ್ಲೇ ಹುಟ್ಟಿ ಬೆಳೆದದ್ದು. ಇದು guli guli shankara ದೇವಸ್ಥಾನ, ಅಪಾರ ಶಕ್ತಿ ಭಗವಂತ. ಹಿಂದೆ ಶುಕ್ರಾಚಾರ್ಯ ಕಾಲದ್ದಿದು, ಈಗೊಂದಲ್ಲ. ಶುಕ್ರಾಚಾರ್ಯ ತಪಸ್ಸು ಮಾಡಿ ಶಿವನ ಒಲಿಸಿ ಶಿವನಿಂದ ನೀರು ಕೇಳಿದ್ದು, ನೀರು ಕೊಟ್ಟ ಶಿವ. ನೀರು ಕೊಟ್ಟಾಗ ಬ ಈ ಗುಹೆಗಳ ಕಾಡಲ್ಲಿ ಗುಹೆಗಳದಾವೆ ಸುಮಾರು. ಈ ಕಾಡಲ್ಲಿ ಗುಹೆಗಳ ಸುಮಾರು ಗುಹೆಗಳಿದಾವೆ. ಆ ಗುಹೆಗಳಲ್ಲಿ ತಪಸ್ಸು ಮಾಡ್ತಿದ್ರು ಋಷಿಮುನಿಗಳು. ಋಷಿಮುನಿಗಳು ಬೃಂದ ಋಷಿಗಳು ತಪಸ್ಸು ಮಾಡ್ತಿದ್ರು. ನೀರಿಲ್ಲದೆ ಹೋಗ್ಬಿಡ್ತಂತ ಅವ್ರಿಗೆ. ಇಲ್ಲದ ಶುಕ್ರಾಚಾರ್ಯ ಘೋರ ತಪಸ್ಸು ಮಾಡಿ ಶಿವನ ಒಲಿಸಿ ಶಿವನ ನೀರು ಕೇಳ್ದ. ಶಿವ ಕರುಣೆಯಿಂದ ತನ್ನ ಜಡೆಗೆ ಗಂಗೆ ತೆಗೆದು ಬಿಟ್ಟ. ಬಿಟ್ಟ ನೀರುದ್ಭವ. ಸಂತೋಷ ಕೊಡೋರೆಲ್ಲ ಋಷಿಮುನಿಗಳು ಕುಡಿದು ಸಂತೋಷಪಟ್ಟರು, ಪ್ರಾಣಿಗಳು ಕುಡಿದು ಸಂತೋಷಪಟ್ಟರು. ಆಮೇಲೆ ಗಂಗೆ ಜಡೆಯಿಂದ ಕಟ್ಟಿ ಹಾಕಿದೆ ಇಲ್ಲಿ, ನಿನ್ನೆ ಇರು ಇಲ್ಲೇ ಇರು, ಭಕ್ತ ಬಂದಂಥ ಭಕ್ತಾದಿಗಳಿಗೆ ಹಲವಾರು ರೋಗ ರುಚಿ ಹೋಗಲಿ, ಕುಡಿದ್ರೆ ಸ್ನಾನ ಮಾಡೋ ರೋಗ ಮೈಲಿ ಸಿಗತ್ತ ಪೀಡೆ ದಿಷ್ಟಿ ಮಾಟ ಮಂತ್ರ ಚರ್ಮ ರೋಗ ಹೋಗಲಿ ಅಂತ ಕೇಳ್ಕೊಂಡ ಶುಕ್ರಾಚಾರ್ಯ. ತಥಾಸ್ತು ಅಂದ ಶಿವ. ಅದಕ್ಕೆ ಶುಕ್ರಾಚಾರ್ಯ ಕೇಳ್ಕೊಂಡ, ಶಂಕರಾಚಾರ್ಯ ಸ್ಥಾಪನೆ ಮಾಡ್ಕೊಂತ ಹೋದರು. ಭಾರಿ ಅದ್ಭುತ ದೇವಸ್ಥಾನ.
ನೋಡಿ, guli guli shankara ದೇವಸ್ಥಾನ ಇದು. dharmastala ದಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಇಲ್ಲೇ ಇದೆ ಅಂತ veerendra hegde ಒಂದ್ಸತಿ ಹೇಳಿದ್ರಂತೆ. ನೇತ್ರಾವತಿ ನದಿಯಲ್ಲಿ ನೀರಿಲ್ದಾಗ ಅಷ್ಟು ದೂರ ಯಾಕೆ ಬರ್ತೀರಾ, ಶಿವಮೊಗ್ಗದಲ್ಲಿರುವಂಥ guli guli shankara ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ದಾರೆ.
ಅಂದರೆ ಶಿವನಿಗೆ ಅಪಾರವಾದ ಶಕ್ತಿ, ಮೂ ಬ್ರಹ್ಮ ವಿಷ್ಣು ಮಹೇಶ್ವರ. ಇದು ಬಿಲ್ಪತ್ರೆ ಇದು. ಇದನ್ನು ತೊಗೊಂಡಾಗ ಅಲ್ಲಿ ಕೊಳದಲ್ಲಿ ಮೂರು ಸರಿ ಮುಳಿಸಿ ಶಿವ ಶಿವ ತಗೊಳಪ್ಪ ಅಂತ ಬಿಟ್ಟರೆ ಅವ್ನು ಎಳ್ಕೊಂತ ಶಿವ ಎಳ್ಕೊಂಡು ಕೂರ್ಸ್ಕೊಳ್ತಾನೆ. ಕೂರ್ಸ್ಕೊಂಡು ನೀವೇನು ಕೇಳ್ತೀರ ವಿಚಾರ ಅಲ್ಲ, ವಿಚಾರ ಒಳ್ಳೇದಾಗಾದ್ರೆ ಮೇಲೆ ಬರ್ತದೆ. ಹತ್ತು ನಿಮಿಷ ಟೈಮ್, ಐದು ನಿಮಿಷ ಬರ್ಬೋದು, ಹತ್ತು ನಿಮಿಷ ಬರ್ಬೋದು. ಹೀಗೆ ಈಗ ತುಂಬ ಜನ ಬರ್ತಾರೆ ಇದಕ್ಕಾಗಿ. ಪಾಪ ಅಪ್ಪಣೆ ಕೇಳಕ್ಕೆ ಏನೇ ಕೇಳಿ ನೀವು, ಮನೆ ಕಟ್ಟೋದು, ಮದುವೆ ಮಾಡ್ಕೊಳ್ಳೋದು, ಸಂತಾನ ಬಗ್ಗೆನೋ, ಆರೋಗ್ಯ ಬಗ್ಗೆನೋ, ಚರ್ಮ ರೋಗ.
ನೋಡಿ, ಇದೇ ಜಟಾತೀರ್ಥ. ಆ ಸುಂದರ ಕೆರೆ ನೋಡಿ, ಇದೆ ನೋಡಿ, ಸಣ್ಣ ಕೆರೆ ನೋಡಿ. ನೋಡಿ, ಒಳಗಡೆ ಇರೋ ಪಾರ್ಚಿಗಳು ನೆಟ್ಟಿಗೆ ನಿಂತಿದೆ ನೋಡಿ, ವರ್ಟಿಕಲ್ ಆಗಿ ನಿಂತಿದೆ, ಅಡ್ಡ ಇಲ್ಲ, ಸ್ಟ್ರೈಟ್ ಆಗಿ ನಿಂತಿದೆ ನೋಡಿ. ನೋಡಿ, ಕೆಳಗಡೆಯಿಂದ ಗುಳುಗುಳು ಶಬ್ದ ಮಾಡ್ಕೊಂಡು ನೀರ್ ಬರ್ತಾ ಇರುತ್ತಂತೆ. ಕೆಳಗಡೆಯಿಂದ ಗುಳುಗುಳು ಅಂತ ಬರೋದ್ರಿಂದ ಇದು ಗುಳುಗುಳು ಶಂಕರ ಅಂತ ಹೆಸರಂತೆ ಇದಕ್ಕೆ. ನೋಡಿ, ಫುಲ್ ನೀರ್ ತುಂಬಿ ನೋಡಿ ಇಲ್ಲಿ ಹೋಗ್ತಾ ಇದೆ ನೋಡಿ, ಆ ಕಡೆನೂ ಹೋಗ್ತಾ ಇದೆ ನೋಡಿ. ಎಷ್ಟಂತ ಪುಣ್ಯ ಸ್ಥಳ ನೋಡಿ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರೋದು ನಮ್ಮ ಹೆಮ್ಮೆಯ ವಿಷಯ. ನೋಡಿ, ಕೆಳಗಡೆಯಿಂದ ಬಂದಂತ ನೀರು ಇಲ್ಲಿ ಹೊರಗಡೆ ಬರ್ತಾ ಇದೆ ನೋಡಿ.
ನೋಡಿ ಎಷ್ಟು ದಪ್ಪ ನೀರು ಹೊರಗಡೆ ಬರ್ತಾ ಇದೆ ನೋಡಿ. ಒಳಗಡೆ ನೀರು ಎಲ್ಲಿಂದ ಬರುತ್ತೆ ಅನ್ನೋದೇ ಗೊತ್ತಿಲ್ಲ ನೋಡಿ. ನೋಡಿ ಕಣ್ಣು ಮುಂದೆನೇ ಕಾಣ್ತಾ ಇದೆ ನೋಡಿ, ಎಷ್ಟು ದಪ್ಪ ನೀರು ಹೊರಗಡೆ ಬೀಳ್ತಾ ಇದೆ ನೋಡಿ. ಆ ಸಣ್ಣ ಮ್ಯಾಜಿಕ್ ಹೊಂಡದಿಂದ ನೋಡಿ ನೀರು ಹೊರಗಡೆ ಬೀಳ್ತಾನೆ ಇದೆ ನೋಡಿ. ಪೂರ್ವಕ್ಕೆ ಮುಖ ಮಾಡಿ ಬಿಲ್ಪತ್ರೆನ ಬಿಡ್ಬೇಕಂತ ಹೇಳ್ತಾರೆ ನೋಡಿ. ಬಿಟ್ಟಿದ್ದೀನಿ. ಎಲ್ಲ ಎಲೆಗಳು ತೇಲುತ್ತೆ, ಬಟ್ ಈ ಬಿಲ್ಪತ್ರೆ ಕೆಳಗೆ ಕೂರುತ್ತಂತೆ. ಕೆಲವೊತ್ತಾದ್ಮೇಲೆ ಅದೇ ಮೇಲ್ ಬರುತ್ತಂತೆ. ಕೆಲವ್ರದ್ದು ಅರ್ಧ ಗಂಟೆಲಿ ಬರುತ್ತಂತೆ, ಕೆಲವ್ರದ್ದು ಒಂದು ದಿವಸದಲ್ಲಿ ಬರುತ್ತೆ, ಕೆಲವ್ರದ್ದು ಒಂದು ದಿವಸ ಆದರೂ ಬರಲ್ಲಂತೆ. ನೋಡೋಣ ನಮ್ಮ ಬಿಲ್ಪತ್ರೆ ಏನಾಗುತ್ತೆ ಅಂತ. ನೋಡಿ, ಈ ಔಷಧಿ ಗುಣ ಇರುವ ನೀರನ್ನು ನಾವು ಒಂದು ಬಾಟ್ಲಿ ಮನೆ ತಗೊಂಡೋಗೋಣ.
A few moments later.